ನಮಸ್ಕಾರ ವೀಕ್ಷಕರೇ, ಆತ್ಮೀಯ ನಿಮಗೆಲ್ಲರಿಗೂ ಆದರದ ಸ್ವಾಗತ. ನಾನು ಸೈಯದ್ No.1 channel ಮುಖಾಂತರ ನಿಮಗೆ ಆತ್ಮೀಯ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ಇವತ್ತು ಬಹಳ ಮಹತ್ವವಾದ ಸುದ್ದಿ, ಬಹಳ ಅಚ್ಚರಿಯ ಸುದ್ದಿ, ಬಹಳ ಅದ್ಭುತ ಸುದ್ದಿ, ರಾಜಕಾರಣದ ಸುದ್ದಿ. ಯಾವ ತಿರುವು ಪಡೆಯುತ್ತಿದ್ದೆ ರಾಜಕಾರಣ? ರಮೇಶ್ ಜಾರಕಿಹೊಳಿ ಅವರಿಗೆ ಟಾಂಗ್ ಕೊಡ್ತಾ ಇದ್ದಾರೆ bjp ಅವರು. ಬಹಳ ಯಕ್ಷ ಪ್ರಶ್ನೆಗಳು ಉದ್ಭವ ಆಗ್ತಾ ಇದ್ದಾವೆ. ಜಾತಿ ಜಾತಿಗೆ ವೈರಿ ಮಾಡ್ತಾ ಇದ್ದಾರೆ. ಈಗ ತಕ್ಷಣ ಆರಿಸಿ ಬಂದ ತಕ್ಷಣ ಸಚಿವ ಸಂಪುಟದಲ್ಲಿ ಸ್ಥಾನ, ಉಪಮುಖ್ಯಮಂತ್ರಿಯ ಸ್ಥಾನ ಅಂತ ನಮ್ಮ Gokak ವಾಲ್ಮೀಕಿ ಕ್ರೀಡಾಂಗಣದಲ್ಲಿ ಯಡಿಯೂರಪ್ಪನವರು ಹೇಳಿದರು, ನನ್ನ ನೋಡಿ ಮತ ಹಾಕಿ, ತಕ್ಷಣ ಉಪಮುಖ್ಯಮಂತ್ರಿ, ತಕ್ಷಣ ಜಲಸಂಪನ್ಮೂಲ ಮಂತ್ರಿ ಗ್ಯಾರಂಟಿ ಅಂತ ಹೇಳಿದ್ದ ಯಡಿಯೂರಪ್ಪ ಈಗ ದಿನ ಕಳೆದಂತೆ ದಿನ ಕಳೆದಂತೆ ತೆರೆಯ ಮರೆಯಲ್ಲಿ ಮತ್ತೊಂದು ಬೇರೆ ರಾಜಕೀಯ ಆಟ ಆಡ್ತಾ ಇದ್ದಾರೆ. ಇದರಲ್ಲಿ ರಮೇಶ್ ಜಾರಕಿಹೊಳಿ ಅವರನ್ನ ಬಲಿಪಶು ಮಾಡ್ತಾ ಇದ್ದಾರಾ? ಯಾಕಂದ್ರೆ ನೋಡಿ, ಇವತ್ತು ಸರ್ಕಾರ ಭದ್ರ ಆಗಲಿಕ್ಕೆ ಕಾರಣ ಯಾರು? ರಮೇಶ್ ಜಾರಕಿಹೊಳಿ. 12ರ ನೇತೃತ್ವ ವಹಿಸಿದವರು ಯಾರು? ಅವರ ಕ್ಯಾಪ್ಟನ್ ಯಾರು? 17 ಶಾಸಕರದು ರಮೇಶ್ ಜಾರಕಿಹೊಳಿ. ರಮೇಶ್ ಜಾರಕಿಹೊಳಿ ಅವರನ್ನ ಒಬ್ಬರನ್ನೇ ತಕ್ಷಣ ಉಪಮುಖ್ಯಮಂತ್ರಿಯಾಗಿ ಘೋಷಣೆ ಮಾಡಬೇಕಾಗಿತ್ತು. ಆದ ನಂತರ ಕ್ರಮೇಣ ಯಾರ್ಯಾರನ್ನೋ ರಾಜೀನಾಮೆ ಕೊಡಿಸಿ, ಯಾರ್ಯಾರನ್ನೋ ಸಚಿವ ಸಂಪುಟದಿಂದ ಬಿಟ್ಟು ಒಂದು ಇಕ್ಕಟ್ಟಾದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡದೆ, ಬಿಕ್ಕಟ್ಟು ಸೃಷ್ಟಿಸದೆ ಒಳ್ಳೆಯ ಒಂದು ಸಚಿವ ಸಂಪುಟ ನಿರ್ಮಾಣ ಮಾಡಬೇಕಾಗಿತ್ತು ಯಡಿಯೂರಪ್ಪನವರು. ಇದರಲ್ಲಿ ಯಡಿಯೂರಪ್ಪನವರ ಆಟ ನಡೀತಾ ಇಲ್ಲ. BL Santosh ಅವರು ಪದೇ ಪದೇ ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ. ತೆರೆಯ ಮರೆಯಲ್ಲಿ ರಾಮುಲು ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಉಮೇಶ್ ಕತ್ತಿ ಅವರ ಗ್ರೂಪ್ ಒಂದು ಪ್ರಯತ್ನ ಮಾಡ್ತಾ ಇದೆ. ಹಳಬರು 5-6 ಸಾರಿ ನಾವು ಆರಿಸಿ ಬಂದಿದ್ದೀವಿ, ನಮಗೂ ಸಚಿವ ಸಂಪುಟ ಸ್ಥಾನಮಾನ ಕೊಡಿ. ಇದು ಎಲ್ಲ ರಾಜಕೀಯ ವಿಶ್ಲೇಷಣೆ ನೋಡಿದರೆ ಈಗ ಜನವರಿ 14ರ ನಂತರ ಸಚಿವ ಸಂಪುಟ ಅಂತಾರೆ. ಯಾಕಂದ್ರೆ ಮಕರ ಸಂಕ್ರಮಣ ನಂತರ, ಮಕರ ಸಂಕ್ರಮಣದ ನಂತರ ಮತ್ತೆ ವಾರದಲ್ಲಿ 26 ಜನವರಿ ಗಣರಾಜ್ಯೋತ್ಸವ ದಿನಾಚರಣೆ ಬರುತ್ತೆ. amitshah ಭಾರತದಲ್ಲಿ ಭುಗಿಲೆದ್ದಿರುವ NRC ಪ್ರಕರಣದಲ್ಲಿ ತಲ್ಲೀನರಾಗಿದ್ದಾರೆ, ಬಿಜಿಯಾಗಿ ಬಿಟ್ಟಿದ್ದಾರೆ. ಮೋದಿ ಅವರಿಗೆ ಪುರ್ಸತ್ತಿಲ್ಲ, ಕೇಂದ್ರ ಸಚಿವ ಸಂಪುಟಕ್ಕೆ ಪುರ್ಸತ್ತಿಲ್ಲ, Karnataka ದ ರಾಜಕೀಯ ವಿದ್ಯಮಾನಗಳು ನೋಡಲಿಕ್ಕೆ ಅವರಿಗೆ ಪುರ್ಸತ್ತಿಲ್ಲ. ಇದು ಎಲ್ಲ ವಿದ್ಯಮಾನಗಳನ್ನು ನೋಡಿದರೆ ಇನ್ನೂ ನಮ್ಮ ರಮೇಶ್ ಜಾರಕಿಹೊಳಿ ಅವರು ಎಷ್ಟು ದಿನ Gokak ಕ್ಷೇತ್ರದ ಅಭಿಮಾನಿಗಳು ಕುತೂಹಲದಿಂದ ಕಾಯ್ತಾ ಕೂಡಬೇಕು ಹೇಳಿ ನೋಡೋಣ. ಮಾನ ಸನ್ಮಾನ ಮಾಡಲಿಕ್ಕೆ ತಯಾರಾಗಿದ್ದಾರೆ, ಸತ್ಕಾರ ಮಾಡಲಿಕ್ಕೆ ತಯಾರಾಗಿದ್ದಾರೆ. ನಮ್ಮ ದೊರೆ ಬರ್ತಾನೆ, ಅವನಿಗೆ ಆತ್ಮೀಯ ಸ್ವಾಗತ ಅಂತ ಕಾಯ್ತಾ ಕೂತಿದ್ದಾರೆ ವೀಕ್ಷಕರೇ. ಇನ್ನೂ ಯಾವುದೇ ಅಂತಿಮ ನಿರ್ಣಯವಿಲ್ಲ. ಇದು ಯಾಕೆ? ಯಡಿಯೂರಪ್ಪನವರ ಏನು ಆಟ ನಡೀತಾ ಇಲ್ಲ. ಇಲ್ಲಿ ಅನೇಕ ಹಿರಿಯ congress bjp ಶಾಸಕರು ತಲ್ಲೀನರಾಗಿ, ಇದರಲ್ಲಿ ಕುಮಾರಸ್ವಾಮಿಯವರು ಸಹಿತ ತೆರೆಯ ಮರೆಯಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯ ಅವರು ರಾಜಕಾರಣ ಮಾಡ್ತಾ ಇದ್ದಾರೆ. ಆರೋಗ್ಯದ ನೆಪವಡ್ಡಿ ಹೋಗಿ ಭೇಟಿಯಾಗೋದು, ಇದು ಒಂದು ಎಲ್ಲ ತಿರುವು ನೋಡಿದರೆ ಒಂದು ರಾಜಕೀಯ ಗಿಮಿಕ್. Karnataka ರಾಜ್ಯದ ವಿದ್ಯಮಾನ ನೋಡಿದರೆ ಕನಿಷ್ಠ ಒಂದು 50 ವರ್ಷಗಳಿಂದ ಸುಭದ್ರ ಸರ್ಕಾರ ಮಾಡಿದಂತ ನಮ್ಮ Karnataka ಕ್ಕೆ ಅಧೋಗತಿ ಪರಿಸ್ಥಿತಿ ನಿರ್ಮಾಣವಾಗಿದೆ ವೀಕ್ಷಕರೇ. ಇದನ್ನೆಲ್ಲ ಈಗ ಯಾವ ನಿರ್ಣಯ ಪಡೆಯುತ್ತೆ ನೋಡಿ. ಮೊನ್ನೆ ಉಪಮುಖ್ಯಮಂತ್ರಿ ಅಂತ ಘೋಷಣೆ ಮಾಡೋಷ್ಟರಲ್ಲೇ ರಾಮುಲು ಅವರು ನಾನು ಉಪಮುಖ್ಯಮಂತ್ರಿ ಆಗಲಿಕ್ಕೆ ಸಿದ್ಧನಿದ್ದೇನೆ, ಸರ್ಕಾರ ಮತ್ತು ಯಡಿಯೂರಪ್ಪ ಕೊಟ್ಟಂತ ಹುದ್ದೆನ ಜವಾಬ್ದಾರಿಯಿಂದ ನಿರ್ವಹಣೆ ಮಾಡುತ್ತೇನೆ ಅಂತ ಹೇಳ್ತಾರೆ. ಇದ್ಯಾಕೆ ಈಗ ಯಾಕೆ ಬಂದ್ಬಿಟ್ರು ಇವರೆಲ್ಲರೂ? ಇವರಿಗೆ ಟಾಂಗ್ ಕೊಡ್ಬೇಕಾಗಿತ್ತ ರಮೇಶ್ ಜಾರಕಿಹೊಳಿ ಅವರಿಗೆ? 12 ಶಾಸಕರಿಗೆ ಸಚಿವ ಸ್ಥಾನ ಕೊಡುವುದನ್ನ ಅದರಲ್ಲಿ ಕೆಲವರಿಗೆ ನಿಗಮ ಮಂಡಳಿ ಕೊಟ್ಟು ಅವರಿಗೆ ಸಮಾಧಾನ ಪಡಿಸುವಂತ ಶಕ್ತಿ ರಮೇಶ್ ಜಾರಕಿಹೊಳಿಗೆ ಇದೆ. ರಮೇಶ್ ಜಾರಕಿಹೊಳಿ ತಮ್ಮ ಬೆಂಬಲಿಗರಿಗೆ ಹೇಳ್ಕೋಬಹುದು, ಇಲ್ಲ ನೀವು ನಿಗಮ ಮಂಡಳಿಯಲ್ಲೇ ತೃಪ್ತಿ ಪಡಿ, ನಾನು ಉಪಮುಖ್ಯಮಂತ್ರಿ ಆಗುತ್ತಾನೆ, ನಿಮ್ಗೆ ಯಾವ ಅಭಿವೃದ್ಧಿ ಕೆಲಸಗಳಿಗೆ ನಾನಿದ್ದೀನಿ ಅಂದ್ಬಿಟ್ರೆ ಅವರೆಲ್ಲರೂ ಶಮನ ಆಗ್ತಾರೆ. ಅವ್ರ ಸಿಟ್ಟು ಅಷ್ಟು ಕ್ರೋಧ ಇಲ್ಲ, ಯಾಕಂದ್ರೆ ಅವ್ರ ನೇತೃತ್ವದಲ್ಲಿ ಬಂದವರು ಇವರು. ಈಗ ತಕ್ಷಣ ಒಂದು ತೀರ್ಮಾನ ತಗೋಬೇಕಾಗಿತ್ತು ಯಡಿಯೂರಪ್ಪನವರು. ಚುನಾವಣೆ ಮುಗಿದು ತಿಂಗಳಾಗ್ತಾ ಬಂತು. ಚುನಾವಣೆ ಮುಗಿದ ತಕ್ಷಣ ಸಚಿವ ಸಂಪುಟದಲ್ಲಿ ಪ್ರಮಾಣ ವಚನದ ಸಿದ್ಧತೆ ಅಂತ ಹೇಳಿದವರು. ಈಗ ಇನ್ನೂವರೆಗೆ ಯಾವುದು ಇಲ್ಲ. ಇನ್ನೂ ಕಾಲು ಮಿಂಚಿಲ್ಲ ಯಡಿಯೂರಪ್ಪನವರೇ, ತಕ್ಷಣ ನಿರ್ಮಾಣ ಆಗಬೇಕು. ಇಲ್ದಿದ್ರೆ ಇದು ಮತ್ತೆ ಅಲ್ಲೋಲ ಕಲ್ಲೋಲ ಆಗಿ amitshah ಮೊದಲೇ ಸಿಟ್ಟಿನ ಭರದಲ್ಲಿದ್ದಾರೆ, ರಾಷ್ಟ್ರಪತಿ ಆಡಳಿತ ಘೋಷಣೆ ಆಗ್ಬಹುದು. ಮತ್ತೆ 6 ತಿಂಗಳವರೆಗೆ ಶಾಂತರಾಗಿ ಮತ್ತೆ ಮತ್ತೆ ಸಾರ್ವತ್ರಿಕ ಚುನಾವಣೆ ಎದುರಿಸುವಂತ Karnataka ದ ರಥದ್ರಷ್ಟ ಜನತೆ ನಾವು ನೋಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ವೀಕ್ಷಕರೇ. ಯಾಕಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿ ಕ್ಷಣ ಕ್ಷಣ ಗಂಟೆಯಲ್ಲಿ ಪ್ರತಿಯೊಬ್ಬರ ಹೇಳಿಕೆಗಳು ಬೇರೆ ಆಗ್ತಾ ಇದ್ದಾವೆ. ಬೆಳಿಗ್ಗೆ ಭೇಟಿ ಆಗುವುದು ಬೇರೆ ಯಡಿಯೂರಪ್ಪನವರಿಗೆ, ಮಧ್ಯಾಹ್ನ ಲಂಚ್ ಟೈಮ್ದಲ್ಲಿ ಭೇಟಿ ಆಗುವುದು ಬೇರೆ, ರಾತ್ರಿ ಊಟದ ನೆವದಲ್ಲಿ ಭೇಟಿ ಆಗುವುದು ಬೇರೆ. ಎಲ್ಲವೂ ಯಾವ ತೆರೆಯ ಮರೆಯಲ್ಲಿ ವಿದ್ಯಮಾನಗಳು ಬೇರೆ ಬೇರೆ ರೂಪ ತಳಿತಾ ಇದ್ದಾವೆ ವೀಕ್ಷಕರೇ. ಇದು ನೋಡಿ, Karnataka ರಾಜ್ಯದಲ್ಲಿ ಈಗ ರಮೇಶ್ ಜಾರಕಿಹೊಳಿಯವರ ಪರಿಸ್ಥಿತಿ ಡೋಲಾಯಮಾನವಾಗಿದೆ. ಎಷ್ಟು ದಿನ ಕಾಯಬೇಕು? congress ಹೈಕಮಾಂಡದಲ್ಲಿ ಒಂದು ಹಿಡ್ತಾ ಇತ್ತು, ಕೇಂದ್ರದಿಂದ ಒಂದು ಆದೇಶ ಆದ ತಕ್ಷಣ ಇಲ್ಲಿ ಮಂತ್ರಿ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಒಂದು ಬಿಳಿ ಲಕೋಟೆ ಮುಖಾಂತರ ಮಾಡ್ತಿದ್ರು. ಇಲ್ಲಿ RSS ಸಿದ್ಧಾಂತ ಇದೆ, ಅವ್ರ ಸಂಸ್ಕೃತಿ ಇದೆ, RSS ಸಿದ್ಧಾಂತದ ಪರಿಚಯ ಬೇಕಾಗುತ್ತೆ. ಅವರಿಂದ ಪತ್ರ ಮುಖೇನ ಚರ್ಚೆ, ವಿಮರ್ಶೆ ಅವು ಎಲ್ಲ ಒಂದು ದುಂಡು ಮೇಜಿನ ಪರಿಷತ್ತು ಟೈಪ್ ಡಿಸ್ಕಸ್ ಮಾಡ್ಕೊಂಡು ಅವರು ತಮ್ಮ ತೀರ್ಮಾನನ ಪ್ರಕಟ ಮಾಡ್ತಾರೆ. ಇಲ್ಲಿ ನಾನು ನೀನು ಅನ್ನೋದು ಯಾವುದು ಅಲ್ಲಿ ಬರಲ್ಲ, ಯಾಕಂದ್ರೆ ಅವರು ತಮ್ಮ ಸಂಸ್ಕೃತಿ ಸಿದ್ಧಾಂತ ಪ್ರಕಾರ ನಡೆಯೋರು. ಈಗ ನಮ್ಮ ಪರಿಸ್ಥಿತಿ ನೋಡಿದರೆ ನಮ್ಮ ಬೆಳಗಾವಿ ಜಿಲ್ಲೆಗೆ ಉಪಮುಖ್ಯಮಂತ್ರಿ ಸ್ಥಾನ ರಮೇಶ್ ಜಾರಕಿಹೊಳಿ ಅವರಿಗೆ ಲಭಿಸುತ್ತೋ ಇಲ್ಲವೋ ಕಾದು ನೋಡಬೇಕು ವೀಕ್ಷಕರೇ. ಇದು ಇವತ್ತಿನ ಬಹಳ ಮಹತ್ವವಾದ ಸುದ್ದಿ. ನಮ್ಮ No.1 ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಬಲಗಡೆ ಇರುವಂತಹ ಐಕಾನ್ ಬಟನ್ ಅನ್ನು ಆನ್ ಮಾಡಿ. ನಮ್ಮ ಚಾನಲ್ ವಿಸ್ತಾರವಾಗಿ ಬೆಳೆಯಬೇಕು ವೀಕ್ಷಕರೇ. ಉತ್ತರ Karnataka ದ ಇದು ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀವಿ, ಇದು ನಮ್ಮ No.1 channel ವೀಕ್ಷಕರೇ. ನಮಸ್ಕಾರ.